ಇವಾಗ ವೆಬ್ಸೈಟಲ್ಲಿ ಟೆಂಡರ್ ಹಾಕೋದು ಬಿಡ್ತದೆ. ಯಾವ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ ಟೆಂಡರ್ ಹಾಕೋಕೆ ಇವರು? ಎಲ್ಲ ಕಳೆ ಬಿಲ್ಲು 50,000 79,000. ಏನೋ ಇವರು ವೈಯಕ್ತಿಕವಾಗಿ ಅಧ್ಯಕ್ಷರು ಮತ್ತೆ ಪಿಡಿಓ ಲಾಭಕ್ಕೋಸ್ಕರ ಮಾಡ್ಕೊಂಡಿರುವಂತ ಬಿಲ್ಗಳು ಇವು. ಬೇವೂರು ಪಂಚಾಯತಿಲಿ ಈ ತರ ಆಗ್ತಾ ಇದೆ ಅಂದ್ರೆ ಏನ್ ಅರ್ಥ? ಆ ಪಂಚಾಯತಿ ಬೇಡ ಅಂತನಾ? ಇಲ್ಲ ಆ ಪಂಚಾಯತಿಯಿಂದ ಏನಾದ್ರು ಅವ್ರಿಗೂ ಏನಾದ್ರು ಕಮಿಷನ್ ಹೋಗ್ತಾ ಇದೆಯಾ? ಕಾರಣ ಏನ್ ಸರ್? ಇವಾಗ ಎಲ್ಲಾರ್ಗೂ ಲೆಟರ್ ಕೊಟ್ಟಿದೀವಿ ನಾವು. ಇದು ಇಷ್ಟುವರೆಗೂ 3 ತಿಂಗಳಾಯ್ತು, ಇಲ್ಲಿವರೆಗೂ ಮೌನ ವರ್ಷವ್ರೆ ಅಂದ್ರೆ ಕಾರಣ ಏನು? ಅಧಿಕಾರಿಗಳು ಏನಾದ್ರು ಇಂಥ ಭ್ರಷ್ಟ ಇಂಥ ದುಷ್ಟ ರಾಜಕಾರಣಿಗಳ ಜೊತೆ ಮತ್ತೆ ಪಿಡಿಓ ಜೊತೆ ಸೇರ್ಕೊಂಡು ಅವರು ಶಾಮೀಲಾಗಿದಾರ? ನಾವು DCಗೆ ಲೆಟರ್ ಕೊಟ್ಟಿದೀವಿ, CEOಗೆ ಲೆಟರ್ ಕೊಟ್ಟಿದೀವಿ, CEOಗೆ ಲೆಟರ್ ಕೊಟ್ಟಿದೀವಿ. ಏನಂತ ಕೊಟ್ಟಿದೀವಿ ನೋಡಿ ಬೇಕಾರೆ ನೋಡಿ. ಬೇವೂರು ಪಂಚಾಯತಿಯಲ್ಲಿ ನಡೆಯುತ್ತಿರುವ ಅಧ್ಯಕ್ಷರ ದುರಾಡಳಿತ ನೋಡಿ ಬೇಕಾರೆ 10 ಜನನು ಸೈನ್ ಮಾಡೋ. ಆಡಳಿತ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಎಲ್ಲ ಭ್ರಷ್ಟ ಮಾಡ್ತಾವ್ರೆ. ಯಾರಿಗೂ ಒಂದು ಮೀಟಿಂಗ್ ಅಲ್ಲಿ ಏನು ಚರ್ಚೆ ಮಾಡ್ದೇನೆ ಅವ್ರಿಗೆ ಯಾವ್ಯಾವ ರೀತಿ ದುಡ್ಡು ಬೇಕು ಆ ತರ ಡ್ರಾ ಮಾಡ್ತಾ ಇದಾರೆ ಅಂತಾನು ಕೊಟ್ಟಿದ್ದೀನಿ ನೋಡಿ. ಇದೇ ಲೆಟರ್. ನಿಷ್ಠಾವಂತರಾಗಿದ್ದಿದ್ರೆ ಈ ತರ ಬೋಗಸ್ಗಳು ಹೆಂಗ್ ನಡೀತಿದೋ? ಪಿಡಿಓ, ಈ ಪಿಡಿಓ 10 ವರ್ಷ, ಯಾವ ಪಿಡಿಓ ಯಾವ ಪಂಚಾಯತಿಲಿ 10 ವರ್ಷ ಇದ್ದಾರೋ ಕರ್ಕೊಬರ್ರಪ್ಪ. ಪಂಚಾಯತಿಲಿ 1 ಕೋಟಿ ಕಲ್ಯಾಣಕ್ಕೋಸ್ಕರ ಯೂಸ್ ಮಾಡಿ ಅಂತ ಕೊಟ್ರೆ ಜನರ ಕಲ್ಯಾಣಕ್ಕೋಸ್ಕರ ಪಿಡಿಓ ಮತ್ತೆ ಅಧ್ಯಕ್ಷರು ಶಾಮೀಲಾಗಿ, ಇವಾಗ ನಾನ್ ಕೇಳೋದು ಇಷ್ಟೇ, ಪಿಡಿಓ ಶಾಮೀಲಾಗಿಲ್ಲ ಅಲ್ವಾ? ಅವ್ರು ತಮ್ಮ ಕೊಡ್ದೇನೆ ಹೆಂಗೆ ದುಡ್ಡು ಡ್ರಾ ಆಯ್ತು? ಅಧ್ಯಕ್ಷರು ದುರಾಡಳಿತ ಮಾಡ್ತಾವ್ರೆ ಅನ್ಬಿಟ್ಟು ನೋಡಿ ನಾವು ಬಂದ್ಬಿಟ್ಟು DCಗೆ ಲೆಟರ್ ಕೊಟ್ಟಿದೀವಿ. ಜಿಲ್ಲಾಧಿಕಾರಿ ಇಲ್ಲೇ ಐತೆ ನೋಡಿ, ಜಿಲ್ಲಾಧಿಕಾರಿಗೆ ಲೆಟರ್ ಕೊಟ್ಟಿದೀವಿ ದುರಾಡಳಿತ ಮಾಡ್ತಾವ್ರೆ ಅನ್ಬಿಟ್ಟು. ಹಿಂದೆ ಎಲ್ಲ 10 ಸದಸ್ಯರು ಏನ್ ಮಾಡಿದ್ದಾರೆ, ಸೈನ್ ಮಾಡಿದ್ದಾರೆ ನೋಡಿ. ಮೊದಲನೇ ಮೇಲ್ಮನವಿ ಬಂದ್ಬಿಟ್ಟು ಇವಾಗ ಹಾಕಿದ್ದೀನಿ. ಇವಾಗ ಯಾವಾಗ ಹಾಕಿದ್ದೀನಿ? 12/12/2024. ಮೊದಲನೇ ಮೇಲ್ಮನವಿ ಇವ್ರು ಯಾವಾಗ ಕೊಡ್ಲಿಲ್ಲ, ಮೊದಲನೇ ಮೇಲ್ಮನವಿ ಇವಾಗ ಹಾಕಿದ್ದೀನಿ. EO ಸಾಹೇಬ್ರು ತಗೊಬನ್ನಿ ಲೆಕ್ಕ ಅಂತ ಅಂದ್ರು, EO ಸಾಹೇಬ್ರಿಗೂ ಕೂಡ ತಗೋ ಕೊಡ್ಲಿಲ್ಲ. 15 ಫೈನಾನ್ಸ್ ಮತ್ತೆ ವರ್ಗ ಒಂದ್ರದ್ದು ಕಾರಣ ಏನು? ಇವಾಗ ಇದನ್ನೆಲ್ಲ ತಗೊಂಡು ನಾಳೆ ಏನ್ ಮಾಡ್ತಾ ಇದ್ದೀನಿ, ಮಾಹಿತಿ ಹಕ್ಕು ಅಧಿನಿಯಮ ಆಯ್ತಲ್ಲ ಬೆಂಗಳೂರು, ಅಲ್ಗೋಗಿ ಹಾಕ್ತಾ ಇದ್ದೀನಿ.